ಉಳಿಯೋದಕ್ಕೆ ಬೇರೆ ಬೇರೆ ಮಾರ್ಗದರ್ಶನ ಕೆಲಸಗಳನ್ನು ಮಾಡಬೇಕು. ಅಳಿಯೋದಕ್ಕೆ ಇನ್ನು ಬೆಳಿಲಿಲ್ಲ ಅಂದರೆ ಉಳಿತೀರ, ಉಳಿಲಿಲ್ಲ ಅಂದರೆ ಇನ್ನು ಇರೋದು ಒಂದೇ ದಾರಿ, ಅದು ಅಳಿಯೋ ದಾರಿ, ಅದನ್ನು ಅಳದೆ ಅಳಿತೀರ. ಬೆಳೆಯೋದಕ್ಕೆ ನೀವು ಒಂದು ಸಿಕ್ಸ್ಟಿ ಟೂ ಪರ್ಸೆಂಟ್, ಉಳಿಯೋದಕ್ಕೆ ತರ್ಟಿ ಏಯ್ಟ್ ಪರ್ಸೆಂಟನ್ನು ನೀವು ವಿನಿಯೋಗಿಸಲೇಬೇಕು, ಖರ್ಚು ಮಾಡಲೇಬೇಕು. ಖರ್ಚು ಮಾಡದೇ ಇದ್ದರೆ ಉಳಿಯೋದು ಇಲ್ಲ, ಬೆಳೆಯೋದು ಇಲ್ಲ. ಇನ್ನು ಅಳಿಯೋದಕ್ಕೆ ಎಷ್ಟು ಅಂತಂದರೆ ಇದಕ್ಕಿಂತ ಎರಡರಷ್ಟು. ಅವನ ಹತ್ರ ಒಂದು ಕೋಟಿ ಇತ್ತು, ಎಲ್ಲ ಹಾಳು ಮಾಡ್ಕೊಂಡ, ಈಗ ಝೀರೋಗೆ ಬಂದ್ಬಿಟ್ಟ. ಶೂನ್ಯ ಅಂತಂದರೆ ಒಂದು ಕೋಟಿ ಎಲ್ಲ ಖಾಲಿ ಆಗ್ಬಿಟ್ಟೈತಿ, ಇವಾಗ ಏನಿಲ್ಲ ಅವನ ಹತ್ರ. ಉಲ್ಟಾ ಸಾಲ ಆಗ್ಬಿಟ್ಟೈತೆ ಒಂದು ಕೋಟಿ ಅಂದರೆ ಮೈನಸ್ಸಲ್ಲಿದ್ದಾನೆ ಈಗ, ಮೈನಸ್ ಹಂಡ್ರೆಡ್ಗೆ ಹೋಗ್ಬಿಟ್ಟ. ಸೊ ಒಂದು ಲಕ್ಷಕ್ಕೆ ಒಂದು ಅಂತ ನಾವು ತಿಳ್ಕೊಂಡ್ರೆ ನೂರು ಡಿಗ್ರಿ ಶ್ರೀಮಂತನಾಗಿದ್ದ ಒಂದು ಕೋಟಿ, ಈಗ ಒಂದು ಕೋಟಿ ಸಾಲ ಆಗ್ಬಿಟ್ಟೈತೆ, ಈಗ ಮೈನಸ್ಗೆ ಹೋಗ್ಬಿಟ್ಟವನು, ಫುಲ್ ಪಾತಾಳಕ್ಕೆ ಹೋಗ್ಬಿಟ್ಟವನು. ಯಾಕೆ ಹೋದ? ಇವನು ಬೆಳೆಯೋದಕ್ಕೆ ಉಳಿಯೋದಕ್ಕೆ ಖರ್ಚು ಮಾಡಲಿಲ್ಲ, ಖರ್ಚು ಮಾಡ್ದ, ಬಟ್ ಅದನ್ನು ನಿಯಮಬದ್ಧವಾಗಿ ನಿಸರ್ಗದ ಅನುಗುಣವಾಗಿ ನಿಸರ್ಗವನ್ನು ಅರ್ಥ ಮಾಡಲಿಲ್ಲ, ಇಷ್ಟ ಬಂದಂಗೆ ಮಾಡ್ಕೊಂಡು ಹೋದ, ಅದು ಅವನಿಗೆ ಎಲ್ಲ ಮುಳುಗಿಸ್ತು. ಅದಕ್ಕೋಸ್ಕರ ಈಗ ಮೈನಸ್ಸಿಗೆ ಬಂದವನು. ಈಗಲೂ ಕಾಲ ಮಿಂಚಿಲ್ಲ, ಮತ್ತೆ ತಿರ್ಗ ಮೈನಸ್ಸಿಂದ ಝೀರೋಗೆ ಬರ್ಬೋದು, ಝೀರೋಯಿಂದ ಮತ್ತೆ ಬೆಳಿಬೋದು, ಅತ್ಯದ್ಭುತವಾಗಿ ಬೆಳೆಸ್ಕೊಳ್ಬೋದು. ಎಲ್ಲದಕ್ಕೂ ಕೂಡ ಬಹಳ ಬಹಳ ಮುಖ್ಯ ಈ ಒಂದು ಸಂಖ್ಯೆಗಳು ಮನುಷ್ಯನ ಜೀವನದಲ್ಲಿ ಅಪಾರವಾದ ಒಂದು ಸತ್ವವನ್ನು ಬೀರುತ್ತೆ. ಈ ಸಂಖ್ಯೆಗಳನ್ನು ಬಿಟ್ಟು ನಾವು ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ವ್ಯವಹಾರ ಮಾಡೋದಕ್ಕಂತೂ ಅನ್ಬಿಲೀವೇಬಲ್, ಸಾಧ್ಯನೇ ಇಲ್ಲ. ಸಂಖ್ಯೆಗಳನ್ನು ಬಿಟ್ಟು ನಾವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಇದನ್ನೆಲ್ಲ ನಮಗೆ ಬೆಳೆಸುವಂಥದ್ದು ಏನು ಅಂತಂದರೆ ಮೂಲವಾಗಿ ಹೆಸರು. ಪ್ರತಿಯೊಬ್ಬ ಮನುಷ್ಯನಿಗೆ ಒಂದೊಂದು ಹೆಸರು ಇರುತ್ತದೆ. ಸಿನಿಮಾ ರಂಗದಲ್ಲಿ ನೀವೆಲ್ಲ ನೋಡಿರ್ತೀರ, ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಯಾರ್ದು ಒರಿಜಿನಲ್ ಹೆಸರಲ್ಲ, ಅವ್ರದ್ದೇನೋ ಬೇರೆ ಹೆಸರಿರ್ತದೆ. ಇಲ್ಲಿ ಬಂದ ನಂತರ ಸಿನಿಮಾ ರಂಗಕ್ಕೆ ಬಂದ ಮೇಲೆ ಬೇರೆ ಹೆಸರಿರ್ತದೆ. ಕವಿಗಳಿಗೆ ಕಾವ್ಯನಾಮ ಅಂತ ಕರೀತಾರೆ, ಸಾಹಿತಿಗಳಿಗೆ ಅಂಕಿತನಾಮ ಅಂತ ಕರೀತಾರೆ. ಈ ಸ್ಪಿರಿಚುವಲಲ್ಲಿ ಕೂಡ ಈಗ ನನ್ನ ಹೆಸರು ಬೇರೆ, ಬಟ್ ಸ್ಪಿರಿಚುವಲ್ ನೇಮ್ Chitta Chethana Bramha, ಇದು ನನ್ನ ಸ್ಪಿರಿಚುವಲ್ ನೇಮ್. ನೀವು ಮಾಂಕ್ ಅಂತ ಕರಿತೀರಲ್ಲ, ನೇಪಾಳ್ ಬೌದ್ಧಿಸಮ್ನವರು, ಜೈನಿಸಮ್, ಬೌದ್ಧಿಸಮ್ ಹೆಚ್ಚಾಗಿ ಆ ಮಾಂಕ್ಗಳ ಹೆಸರು ಬೇರೆ ಏನೋ ಇರ್ತದೆ, ಬಟ್ ಸ್ಪಿರಿಚುವಲ್ ನೇಮ್ ಅಂತ ಇಟ್ಟೇ ಇಡ್ತಾರೆ. ಅವರು ಆ ಡ್ರೆಸ್ ಹಾಕೊಂಡಿದ್ದ ತಕ್ಷಣನೇ ಆ ಹಳೆ ಹೆಸರು ಹೋಗ್ಬಿಡ್ತದೆ, ಹೊಸ ಹೆಸರು ಇಡ್ತಾರೆ. ಆ ಹೊಸ ಹೆಸರೇ ಅವ್ರನ್ನ ಮುಂದೆ ಬೆಳೆಸೋದಕ್ಕೆ ದಾರಿ ಮಾಡಿಕೊಡ್ತದೆ. ಹಳೆ ಹೆಸರು ಖಂಡಿತವಾಗ್ಲೂ ಬರೋದಿಲ್ಲ, ಲೆಕ್ಕಕ್ಕೆ ಬರೋದಿಲ್ಲ. ಆದ್ರಿಂದ ಹೆಸರೇ ಜೀವನದ ಹಸಿರು ಉಸಿರು. ಇದನ್ನ ಚೆನ್ನಾಗಿ ತಿಳ್ಕೊಳ್ಳಿ. ಆ ಹೆಸರು ನಿಮಗೆ ಸೂಟೇಬಲ್ ಆದರೆ ಅದ್ಭುತವಾಗಿ ನಿಮಗೆ ಏನು ನೀವು ಗುರಿಯನ್ನು ನಿರ್ಧರಿಸಿದ್ರ ಅಥವಾ ನೀವು ಬಯಸಿದ್ದನ್ನು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಹೊಂದೋದಕ್ಕೆ ಈ ಹೆಸರು ನಿಮಗೆ ಸಹಾಯಕ್ಕೆ ಬರ್ತದೆ. ಉದಾಹರಣೆಗೆ ನಿಮಗೆ ನವೀನ್ ಕುಮಾರ್ ಯಶ್ ಅಂತ ಬದಲಾಯಿಸ್ಕೊಂಡ, ಮಂಜುನಾಥ್ ಅರ್ಜುನ್ ಜನ್ಯ ಅಂತ ಬದಲಾಯಿಸ್ಕೊಂಡ ಸಿನಿಮಾ ನಟರು.
ಸೊ ಇಲ್ಲಿ ಬಂದವ್ರಿಗೆ ಸುಮಾರು ಜನಕ್ಕೆ ಕೇಳ್ತೀನಿ, ಗಂಗಣ್ಣ ಗೊತ್ತೇನಯ್ಯ ನಿಂಗೆ ಅಂತ. ಗಂಗರಾಜು ಇಲ್ಲ, ಗೊತ್ತಿಲ್ಲ ಗುರುಜಿ. ಹಂಸಲೇಖನ ಹೆಸರು ಗಂಗರಾಜು ಅಂತ. ಗಂಗರಾಜು ಅಂದರೆ ಗೊತ್ತಿಲ್ಲ, ಹಂಸಲೇಖ ಅಂದರೆ ಗೊತ್ತು. ಯಾಕೆ ಅಂದರೆ ಈ ಹೆಸರಿಂದನೇ ಇಷ್ಟೊಂದು ಹೆಸರು ಬಂದಿದ್ದು. ಗಂಗಣ್ಣ ಅಂತ ಇಟ್ಕೊಂಡು ಹಂಸಲೇಖ ಸಂಗೀತ ನಿರ್ದೇಶಕ ಗಂಗಣ್ಣ. ಖಂಡಿತವಾಗ್ಲೂ ಈ ಹಂತಕ್ಕೆ ಬೆಳೆಯಕ್ಕೆ ಸಾಧ್ಯವೇ ಇಲ್ಲ. ನೀವು ಏನು ತಿಪ್ಪುರ್ಲಾಗ ಹೊಡೆದ್ರು ಬೆಳೆಯೋಕ್ಕಾಗೋದಿಲ್ಲ. ಕುವೆಂಪು, ರಾಷ್ಟ್ರಕವಿ ಕುವೆಂಪು, ಅವ್ರ ಹೆಸರೇನು? ಪುಟ್ಟಪ್ಪ, ವೆಂಕಟಪ್ಪ ಕುಪ್ಪಳ್ಳಿ. ಸೊ ಪುಟ್ ಕುವೆಂಪು ಅಂತ ನಾವು ಶಾರ್ಟ್ ಅಂಡ್ ಸ್ವೀಟಾಗಿ ಕರಿತೀರಿ ಕಾವ್ಯನ. ಆ ಹೆಸರು ಅವರನ್ನು ಆ ಮಟ್ಟಕ್ಕೆ ಬೆಳೆಸ್ತು. ಖಂಡಿತವಾಗ್ಲೂ ಆ ಹೆಸರು ನಮಗೇನಾದರೂ ಸೂಟೇಬಲ್ ಆಗಲಿಲ್ಲ ಅಂದರೆ ಬಹಳ ಬಹಳ ಪಲ್ಟಿ ಹೊಡಿಬೇಕಾಗುತ್ತೆ. ಹಾಗಂತ ಕೆಲವರು ಹಠವಾದಿ ಛಲವಾದಿಗಳಿರ್ತಾರೆ, ಅವ್ರ ಹೆಸರು ಚೆನ್ನಾಗಿಲ್ಲ ಆದರೂ ಕೂಡ ಅಲ್ಲೋಗಿ ಆ ಗುರಿಯನ್ನು ತಲುಪ್ತಾರೆ. ಹೇಗೆ ಅದು ಅಂತಂದರೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ ನೀವು ತ್ರೀ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು, ಫೈವ್ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು, some time thousand percent effort ಹಾಕಬೇಕು. ಆಗ ಈ ಹೆಸರು ಯಾವುದು ಕೆಲಸಕ್ಕೆ ಬೇಕಾಗಿಲ್ಲ, ಅದನ್ನು ಬಿಟ್ಬಿಡಿ. ಯಾರ್ಯಾರಿಗೆ ಛಲ ಇದೆ, ಸೊ ಹಠವಾದಿಗಳಿದ್ದೀರಾ, ಧೈರ್ಯ ಇದೆ, ನನಗೆ ಯಾವ ಹೆಸರು ಏನು ಬೇಕಾಗಿಲ್ಲ, ನಾನು ಮುನ್ನುಗ್ತೀನಿ ಅಂತ ನುಗ್ಗೋರಿಗೆ ಹೆಸರೇನಾದರೂ ಸಪೋರ್ಟ್ ಮಾಡಲಿಲ್ಲ ಅಂದರೂ ಕೂಡ ನಿಮ್ಮ ಗುರಿಗಳನ್ನು ನೀವು ಮುಟ್ಟಬಹುದು. ಬಟ್ ಇಲ್ಲಿ ಎಫರ್ಟ್ ಅನ್ನೋದು ಬಹಳ ಬಹಳ ಅತ್ಯದ್ಭುತವಾಗಿ ಹಾಕಬೇಕಾಗುತ್ತೆ. ಅಷ್ಟು ಹಾಕದೇ ಇದ್ದರೆ ಅದು ನಿಮಗೆ ಸಿಗೋದಿಲ್ಲ. ಅದು ಛಲಗಾರನಿಗೆ, ಹಠವಾದಿಗೆ ಖಂಡಿತವಾಗ್ಲೂ ಇದಿದ್ದೇ ಇರ್ತದೆ. ಮಾಡೇ ಮಾಡ್ತಾರೆ ಕೆಲವರು. ನಾನೇ ಇಲ್ಲಿ ಬರುವಂಥವ್ರಿಗೆ ಸುಮಾರು ಜನಕ್ಕೆ ಚಾಲೆಂಜ್ ಕಟ್ಟಿದ್ದೀನಿ, ಇದೆಲ್ಲ ನಾನು ಇಲ್ದಿರ ಮಾಡಿ ತೋರಿಸ್ಲಾ ನಿಮಗೆ? ಹುಡುಗ ಬಿಸಿ ರಕ್ತ, ಹದಿನೆಂಟು ಹತ್ತೊಂಬತ್ತು ವರ್ಷ ಹುಡುಗ, ನಾನು ಮಾಡಿ ತೋರಿಸ್ಲಾ? ಏಯ್ ಮಾಡ, ಎಷ್ಟು ವರ್ಷ ಟೈಮ್ ಬೇಕು? ಹತ್ತು ವರ್ಷದಲ್ಲಿ ನಾನು ಡಾಕ್ಟ್ರೇಟ್ ಪಡೆದೇ ಪಡಿತೀನಿ, ನಾನು ಫಾರಿನ್ಗೆ ಹೋಗೇ ಹೋಗ್ತೀನಿ, ಅದೇನು ಹಾರ್ವರ್ಡ್ ಯೂನಿವರ್ಸಿಟಿಲಿ ನಾನು ಗೋಲ್ಡ್ ಮೆಡಲ್ ತೆಗೆದೇ ತೆಗಿತೀನಿ, ನಿಮ್ಮ ಯಾವ ಹೆಸರುಗಳು ನೀವು ಕೊಡೋವಂಥದ್ದು ಏನು ಮಾರ್ಗದರ್ಶನ ಬೇಕಾಗಿಲ್ಲ, ನಾನು ಮಾಡ್ತೀನಿ. ಹತ್ತು ವರ್ಷ, ಈಗ ನನಗೆ ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಅಷ್ಟರಲ್ಲಿ ನಾನು ಮಾಡ್ತೀನಿ. ಮಾಡೋಗ ನೀನು ಅಕಸ್ಮಾತ್ ಹಂಗೆ ಏನಾದರೂ ಮಾಡ್ಬಿಟ್ಟು ಬಾ, ನಾನು ನಿನಗೆ ಆಗ ಚಾಲೆಂಜ್ ಕಟ್ಟಿದ್ದಂದರೆ ಒಂದು ಹದಿನೈದು ವರ್ಷದ ಹಿಂದೆ ಚಾಲೆಂಜ್ ಕಟ್ಟಿದ್ದು, ನೀನೇನಾದರೂ ಹಂಗೆ ಮಾಡ್ಬಿಟ್ಟು ಬಂದ್ಬಿಟ್ರೆ ನಾನೇ ನಿನಗೆ ಹತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಸೊ ಹೋದ ಪಾಪ, ಇನ್ನೂ ಆಗಲಿಲ್ಲ ಅಂದರೆ ಮಾಡ್ದ, ಹದಿನೇಳು ವರ್ಷಕ್ಕೆ ಮಾಡ್ದ. ಹೆಂಗೆ ಮಾಡ್ದ ಅಂತಂದರೆ ಚಾಲೆಂಜ್ ಕಟ್ಬಿಟ್ಟವನೇ, ಆ ಚಾಲೆಂಜನ್ನು ಗೆಲ್ಲಬೇಕು ಅನ್ನೋದಕ್ಕೋಸ್ಕರ ಮಾಡ್ದ. ಹತ್ತು ವರ್ಷ ಹೇಳಿದ, ಆಗಲಿಲ್ಲ, ಹದಿನೇಳು ವರ್ಷಕ್ಕೆ ಮಾಡ್ದ. ಆದರೂ ಕೂಡ ಬಂದ, ಅವನಿಗೆ ಬೆಂತಟ್ಟತೆ, ಶಬಾಷ್, ಒಳ್ಳೇದು ಕೆಲಸ ಮಾಡಿದ್ಯಾ, ಅದ್ಭುತವಾಗಿದೆಯಾ, ಈಗಾದರೂ ಈ ಚಾಲೆಂಜನ್ನು ಬಿಟ್ಟು ಮುಂದೆ ಉಳಿಯೋದಕ್ಕೆ ಹೆಂಗೋ ಕಷ್ಟಪಟ್ಟು ಪಡ್ಕೊಂಬಿಟ್ಟಿದ್ಯಾ ಅಂದರೆ ಸಿಕ್ಕಿದೆ, ಇನ್ನೂ ದಕ್ಕಿಲ್ಲ, ದಕ್ಕಿಸ್ಕೊಳ್ಬೇಕಾದ್ರೆ ಈಗಲಾದರೂ ಪ್ರಯತ್ನ ಪಡು ಅಂತ ಹೇಳಿದೆ. ಇಲ್ಲ, ನಾನು ಈಗಲೂ ಹಂಗೆ ಮಾಡ್ತೀನಿ ಅಂದ. ಅದು ಸಿಕ್ಕಲಿಲ್ಲ. ಬಂದು ಇಲ್ಲಿ ಏನೋ ಬೇರೆ ಕೆಲಸ ಮಾಡ್ತಾನೆ, ಯಾವುದೋ ಕಂಪ್ನಿಲಿ ಒಂದು ಕಡೆ, ಅದು ಏನದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾನೆ. ಅವನಿಗದು ಹಿಡಿಸ್ಲಿಲ್ಲ, ಅಂದರೆ ಸಿಕ್ಕಲಿಲ್ಲ ಅವನೇನು ಬಯಸ್ತಾ ಅದನ್ನು. ಅಷ್ಟೆಲ್ಲ ಕಷ್ಟಪಟ್ಟು ಏಳು ವರ್ಷ ಪಡ್ಕೊಂಡು ಬಂದರೂ ಕೂಡ ಅದು ಕಂಪ್ಲೀಟ್ ಆಗಲಿಲ್ಲ. ಅದರ ಆದ್ರಿಂದನೇ ಪ್ರತಿಯೊಂದನ್ನು ಕೂಡ ಈ ಒಂದು ನಿಸರ್ಗದ ಅನುಗುಣವಾಗಿ ನೀವು ನೋಡ್ಬೋದು. ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ನಂಬುವಂಥ ಅವಶ್ಯಕತೆ ಇಲ್ಲ. ನಿಸರ್ಗಕ್ಕೆ ಅನುಗುಣವಾಗಿರುವಂಥದ್ದೆಲ್ಲ ನಿಸರ್ಗನೇ ಕಾಪಾಡುತ್ತೆ, ನಿಸರ್ಗನೇ ಬೆಳೆಸುತ್ತೆ. ಯಾವುದ್ಯಾವುದು ನಿಸರ್ಗದ ವಿರುದ್ಧವಾಗಿದೆ ಇದೆಲ್ಲವೂ ಕೂಡ ತ್ಯಜಿಸ್ತಾ ಹೋಗ್ತಾ ಇರ್ತದೆ, ಇರೋದಿಲ್ಲ, ಖಂಡಿತವಾಗ್ಲೂ ಯಾವುದೂ ಇರೋದಿಲ್ಲ. ಎಲ್ಲವೂ ನಾಶ ಆಗ್ತಾ ಇರುತ್ತೆ, ಸಾಯ್ತಾ ಇರುತ್ತೆ, ಬಿಟ್ಟು ಹೋಗ್ತಾ ಇರ್ತಾರೆ, ಬಿಟ್ಬಿಡ್ತಾರೆ. ಇದೆಲ್ಲವೂ ಕೂಡ ನಡೆದೇ ನಡೆಯುತ್ತೆ. ಸೊ ಈಗ ನಿಮಗೇನಾದರೂ ಪ್ರಶ್ನೆಗಳಿದ್ರೆ ಮುಕ್ತವಾಗಿ ಕೇಳಿ ಸಂಖ್ಯಾಶಾಸ್ತ್ರದ ಬಗ್ಗೆ. ಅದನ್ನು ನಾನು ನಿಮಗೆ ನೀವು ಕೇಳುವಂಥ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಉತ್ತರಗಳನ್ನು ಕೊಡ್ತೀನಿ.
ನಮಸ್ತೆ ಗುರುಜಿ.
ನಮಸ್ತೆ, ಹೇಳಪ್ಪ.
ಬಹಳ ಚೆನ್ನಾಗಿ ಅರ್ಥ ಮಾಡಿಸಿದ್ರಿ ಗುರುಜಿ. Thank you Guruji. ನನ್ನ ಗಾಡಿಯಲ್ಲಿ ಒಬ್ರು ಸಂಖ್ಯಾಶಾಸ್ತ್ರದವ್ರು ಬಂದಿದ್ರು ಗುರುಜಿ.
ಧನ್ಯವಾದಗಳು ಮಿತ್ರ.
ನನಗೆ ಅವ್ರು ಎಲ್ಲಿದ್ ನೋಡಿದ್ರೆ ನನಗೆ ಎದುರಿಸೇ ಬಿಟ್ಟಿದ್ರು ಗುರುಜಿ.
<laughs> ವೆರಿ ಗುಡ್. ಓಕೆ.
ನಿನ್ನ ಹೆಸರು ಏನು ಅಂದ್ರು, ಹೆಸರು ಹೇಳ್ದೆ. ಡೇಟ್ ಆಫ್ ಬರ್ತ್ ಹೇಳು ಅಂದ್ರು, ಹೇಳ್ದೆ. ನಿನ್ ಗಾಡಿ ನಂಬರ್ ಏನು ಅಂದ್ರು, ಹೇಳ್ದೆ. ನಿನ್ ಪಿನ್ ನಂಬರ್ ಏನು ಇಟ್ಕೊಂಡಿದ್ಯಾ ಅಂದ್ರು, ಅದನ್ನು ಹೇಳ್ದೆ.
ಹ್ಞೂ ಹ್ಞೂ
ನಿಂದು ಯಾವ್ದು ಸರಿ ಇಲ್ಲ, ಒಂದೇ ಸತಿ ನೀನ್ ಬಾ, ನಾನೆಲ್ಲ ಸರಿ ಮಾಡ್ಕೊಡ್ತೀನಿ. ಏನಂಗೆ ನಾ ಅವ್ರು ಹೇಳಿದ್ದು ಸ್ಟೈಲ್ ನೋಡ್ಬಿಟ್ರೆ ನನಗೆ, ನಿನ್ನ ಈಗ ನಿಂದು ಯಾವ್ದು ಲಕ್ಕಿ ನಂಬರ್ ಇಲ್ಲ, ನೀನೆಲ್ಲ ಅನ್ಲಕ್ಕಿ, ನೀನೆಲ್ಲ ಮಾಡಿತ್ತಲ್ಲ ಲಾಸ್ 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 ಲಾಸ್. ನಾನು ಏನಪ್ಪ ಪುಣ್ಯಪ್ಪ, ಅವ್ರಿಗೆ ನೋಡಿದ್ರೆ ನನ್ ಹತ್ರ ಒಳ್ಳೆ ವಿಭೂತಿ ಬಟ್ಟೆ ಪಡ್ಕೊಂಡು ನೋಡಿದ್ರೆ ಅಪ್ಪ ಬೇರೆ ಬಂದು ನನ್ನ ಗಾಡಿಯಲ್ಲಿ ಕುತ್ಕೊಂಡಿದೆ ಅನ್ನೋ ರೇಂಜಲ್ಲಿ.
ಓಕೆ,
ಹಾ, ನೀ ಎಲ್ಲ ಬಂದ್ಬಿಡು ಆಯ್ತಾ, ಹ್ಞೂ ಸರಿ ಆಯ್ತು. ಆ ರೇಂಜಲ್ಲಿ ಹೇಳ್ದವ್ರಿಗೆ ನೀನು ನಮ್ಗೆ ಅರ್ಥ ಮಾಡ್ತಿತ್ತು. ಬಹಳ ಧನ್ಯವಾದಗಳು ಗುರುಜಿ. ಬಹಳ ಎಳೆ ಎಳೆಯಾಗಿ ಅರ್ಥ ಮಾಡ್ತಿದ್ರು. ಒಂದೇ ನಂಬರ್ ಅದೇ ಒಂಬತ್ತು ನಂಬರ್, ಆ ನಂಬರಲ್ಲಿ ಲಕ್ಕಿ ನಂಬರ್ ಯಾವ್ದು, ಅನ್ಲಕ್ಕಿ ನಂಬರ್ ಯಾವ್ದು, ಬಹಳ ಎಳೆ ಎಳೆಯಾಗಿ ಬಿಡಿಸ್ಕೊಟ್ಟಿವಿ ಗುರುಜಿ. ಬಹಳ ಧನ್ಯವಾದಗಳು ಗುರುಜಿ.
thanks you very much. ನನಗೆ ನನಗೆ ಗೊತ್ತಿರೋರು ಇಲ್ಲಿ ಬರೋವಂಥವ್ರು ಅಷ್ಟೇ ಸುಮಾರು ಜನ. ನನಗೆ ಜ್ಯೋತಿಷದ ಬಗ್ಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳಿಲ್ಲ, ಅದ್ರ ಬಗ್ಗೆ ದ್ವೇಷ ಇಲ್ಲ. ಆದರೆ ಜ್ಯೋತಿಷಿಗಳ ಬಗ್ಗೆ ದ್ವೇಷ ಇದೆ, ಕೋಪ ಇದೆ. ಯಾಕೆ ಹಿಂಗೆ ಎದುರಿಸ್ತಾರೆ? ಎದುರಿಸುವಂಥ ಅವಶ್ಯಕತೆ ಇಲ್ಲ, ಇರೋದನ್ನ ನೇರವಾಗಿ ಹೇಳ್ಕೊಡಿ. ಈಗ ಅನ್ಲಕ್ಕಿ ನಂಬರ್ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಎನ್ಕ್ಯಾಶ್ ಮಾಡ್ಕೊಳ್ಬೋದು. ಇಲ್ಲಿ ಬಂದಿಲ್ಲ ಅನ್ಸುತ್ತೆ ಇವತ್ತು ವಿತೇಶ್ ಅಂತ, ಅವನು ಅಮೆರಿಕದಲ್ಲಿದ್ದಾನೆ. ಅವನಿಗೆ ಇಲ್ಲಿ ಹೋಗೋದಕ್ಕೆ ಲಕ್ಕಿ ನಂಬರ್ ಬರ್ಕೊಟ್ಟಿದ್ದೆ, ಈ ನಂಬರಲ್ಲಿ ನೀನು ಹಾಕಪ್ಪ, ಖಂಡಿತವಾಗ್ಲೂ ಆಗ್ತದೆ ಕಣೆ ಅಂತ. ಮೂರು ತಿಂಗಳು, ಇನ್ನೊಂದು ಐದು ತಿಂಗಳಲ್ಲಿ ನೀನು ಆಲ್ರೆಡಿ ಅಮೆರಿಕದಲ್ಲಿ ಇರ್ತೀಯ ಅಂತ. ಮೂರು ತಿಂಗಳು ಆಗೇ ಹೋಯ್ತು, ನಾಲ್ಕು ತಿಂಗಳು ಆಗೇ ಹೋಯ್ತು, ನಾಲ್ಕೂವರೆ ತಿಂಗಳಾಗೋಯ್ತು, ಇನ್ನು ಹದಿನೈದೇ ದಿವಸ ಇರೋದು. ಗುರುಜಿ ನೀವು ಹೇಳಿ ಟೈಮ್ ಮೀರೋಗ್ತಾ ಇದೆ ಅಂತ ವರಿ ಮಾಡ್ಕೊಂಬೇಡ, ನೀನು ಅಲ್ಲಿ ಹೋಗಿ ಕಾಲ್ ಮಾಡೇ ಮಾಡ್ತೀಯ ಅಂತ. ಸೊ ಏನು ಮಾಡೋದು ಗುರುಜಿ? ಅನ್ಲಕ್ಕಿ ಡೇಟಲ್ಲಿ ಹಾಕು. ಸೊ ಇವತ್ತು ಅವನು ಹುಟ್ಟಿರೋದು ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಎಂಟು ಒಂದು. ಸೊ ಒಂಬತ್ತನೇ ತಾರೀಕು ನೀನು ಅಪ್ಲಿಕೇಶನ್ ಹಾಕು ಅಂದೆ. ಒಂಬತ್ತನೇ ತಾರೀಕು ಹಾಕ್ದೆ, ಬಂದ್ಬಿಡ್ತು, ಪಾಸ್ ಆಗೋಯ್ತು. ನಾನು ಹೇಳಿದ್ದು ಐದು ತಿಂಗಳೊಳಗಡೆ ಅಲ್ಲಿರ್ತೀಯ ಅಂತಂದು ಇನ್ನೂ ಮೂರು ದಿವಸ ಇದೆ, ಐದು ತಿಂಗಳಿಗೆ ಹೋಗ್ಬಿಟ್ಟು ಕಾಲ್ ಮಾಡ್ದ, ಗುರುಜಿ ನಾನು ಇಲ್ಲಿದ್ದೀನಿ ಆಲ್ರೆಡಿ ಅಂತ. ಶಬಾಷ್, ಹೆಂಗೆ? ಸೊ ಅನ್ಲಕ್ಕಿಲಿ ಸಿಕ್ತು, ಕೊನೆಗೆ ಲಕ್ಕಿ Follow ಮಾಡಿ ಸಿಗ್ಲಿಲ್ಲ, ಅನ್ಲಕ್ಕಿಲಿ ಸಿಕ್ತು.
ಅದು ಅನ್ಲಕ್ಕಿಲಿ ಸಿಕ್ತು ಅಂತಂದ್ರೆ ನಾನು ಅದನ್ನ ಅಧ್ಯಯನ ಮಾಡಿದ್ದೀನಿ, ಹೇಳ್ದೆ. ಅವನೇ ಏನಾದರೂ ಅನ್ಲಕ್ಕಿ ಮಾಡ್ಕೊಂಬಿಟ್ಟಿದ್ರೆ ಆಗ್ತಿರ್ಲಿಲ್ಲ. ಸೊ ಹಂಗಾಗಿರೋದ್ರಿಂದ ಅನ್ಲಕ್ಕಿ ಕೂಡ ಇಲ್ಲಿ ಕೆಲ್ಸಕ್ಕೆ ಬರ್ತದೆ. ಅದನ್ನು ರಿಜೆಕ್ಟ್ ಮಾಡಿ, ಯಾವುದನ್ನು ಇಲ್ಲಿ ಪ್ರಪಂಚದಲ್ಲಿ ರಿಜೆಕ್ಟ್ ಮಾಡೋದಕ್ಕೆ ನಮಗೆ ಸಾಧ್ಯವೇ ಇಲ್ಲ. ರಿಜೆಕ್ಟ್ ಮಾಡಲೂಬಾರ್ದು. ಎಲ್ಲವೂ ಒಂದೊಂದು ರೀತಿ ಅನುಕೂಲಕ್ಕೆ ಬರ್ತದೆ. ಅದನ್ನ ಬಳಸಕ್ ಬರದಿದ್ದವನು ಅದನ್ನ ರಿಜೆಕ್ಟ್ ಮಾಡ್ತಾನೆ. ನಾನು ಸಾಕಕ್ಕೆ ರೆಡಿ ಇದ್ದೀನಿ. ಹುಲಿ ಸಿಂಹ ಚಿರತೆನ, I am a ring master. ನಾನು ಆನೆಯನ್ನು ಕೂಡ ಪಳಗಿಸ್ತೀನಿ, ಹುಲಿ ಸಿಂಹ ಚಿರತೆನೂ ಕೂಡ ಪಳಗಿಸ್ತೀನಿ. ನನಗೆ ಗೊತ್ತಿರೋದ್ರಿಂದ ನಾನು ಅದನ್ನು ಕಾಪಾಡ್ಕೊಳ್ತೀನಿ, ಅದರಿಂದ ಎನ್ಕ್ಯಾಶ್ ಮಾಡ್ಕೊಳ್ತೀನಿ. ಸೊ ಯಾರ್ಯಾರಿಗೆ ಶಕ್ತಿ ಇಲ್ಲ, ರಿಂಗ್ ಮಾಸ್ಟರ್ ಆಗೋದಕ್ಕೆ ಗೊತ್ತಿಲ್ಲ, ನೀವು ಬರೀ ಕೋಳಿ ಕುರಿ ಸೊ ನಾಯಿ ಬೆಕ್ಕನ್ನು ಸಾಕೊಳ್ಳಿ, ನಿಮಗೆ ರಿಸ್ಕ್ ಇಲ್ಲ, ಅದು ಆರಾಮಾಗಿ ಬರ್ತದೆ. ಇಲ್ಲ ಗುರುಜಿ ನಂಗೆ ಸ್ವಲ್ಪ ಶಕ್ತಿ ಇದೆ, ಸರಿ ಸಾಕಯ್ಯ, ಒಂದು ಹಸು ಸಾಕು, ಕುದುರೆ ಸಾಕು, ಎಮ್ಮೆ ಸಾಕು, ಅದ್ರ ಮೇಲೆ ಹೋಗ್ಬೇಡ ನೀನು. ಓ ದೊಡ್ಡ ದೊಡ್ಡ ಗಾತ್ರದ ಹಂದಿಗಳು ಸಾಕು ಸಾಕು, ಅದ್ರ ಮೇಲೆ ಹೋಗ್ಬೇಡ ನೀನು. ಈ ಹುಲಿ ಸಿಂಹ ಚಿರತೆ ಎಲ್ಲ ನಿನ್ನ ಕೈಯಲ್ಲಿ ಆಗಲ್ಲ, ಬಿಟ್ಬಿಡು. ಬಟ್ ನನಗೆ ಗೊತ್ತು, I am a ring master, ನಾನು ಎಲ್ಲ ಸಂಖ್ಯೆಗಳನ್ನು ಸದುಪಯೋಗ ಪಡ್ಕೊಳ್ತೀನಿ. ಎಲ್ಲಿ ಏನಕ್ಕೆ ಬೇಕು ಈಗ ಸಂಖ್ಯೆಗಳು ಅಂತಂದ್ರೆ ಏನು ಅರ್ಥ? ಉದಾಹರಣೆಗೆ ನಮಗೇನೋ ಮನೇಲಿ ಅಕ್ಕಪಕ್ಕದ ಮನೇಲಿ ಜಗಳ ಆಗೋಯ್ತು, ನಾವೆಲ್ಲಿ ಹೋಗ್ತೀರಿ? ಮೊದಲು ಏನಾದರೂ ಈ ಬಿಲ್ಡಿಂಗಲ್ಲಿ, ಈಗ ಅಪಾರ್ಟ್ಮೆಂಟ್ ನಾನಿರೋವಂಥದ್ದು ಒಂದು ಹದಿನೆಂಟು ಮನೆಗಳಿದೆ, ಏನಾದರೂ ಅಕ್ಕಪಕ್ಕದವ್ರಿಗೆ ಜಗಳ ಆದರೆ ಓನರ್ ಬರ್ತಾರೆ ಅಥವಾ ಓನರ್ ಕಾಲ್ ಮಾಡ್ತಾರೆ, ಅವ್ರು ಬಂದು ಏನೋ ಸಾಲ್ವ್ ಮಾಡಿಬಿಟ್ಟು ಯಾರನ್ನೋ ಒಬ್ಬರನ್ನ ಖಾಲಿ ಮಾಡಿಸ್ತಾರೆ. ರಿಸ್ಕ್ ಬೇಡ. ಅಥವಾ ಒಂದು ಎಕ್ ಎಕ್ಸ್ಕ್ಯೂಸ್ ಕೊಡ್ತೀನಿ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಇರಂಗಿದ್ರೆ ಇರಿ, ಇಲ್ಲೊಂದು ಬಿಟ್ಬಿಡಿ ಅಂತಾರೆ. ಅಂದರೆ ಇಲ್ಲಿ ಯಾರು ಸಾಲ್ವ್ ಮಾಡ್ತಾವ್ರಲ್ಲ ಇವರೇ ದೊಡ್ಡವರು. ಅಂದರೆ ಹುಲಿ ಸಿಂಹ ಚಿರತೆ ಅಂದರೆ ನಾನು ಮತ್ತೆ ತಿರ್ಗಾ ಕಾಡು ಪ್ರಾಣಿಗಳಿಗೆ ಹೋಲಿಸ್ತಾ ಇಲ್ಲ. ಓನರ್ ಬಂದು ಅಲ್ಲಿ ಹಿರಿಯನಾದ, ಅಂದರೆ ಹುಲಿ ಆದ. ಇಲ್ವಾ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಪೊಲೀಸ್ನವ್ರು ಬರ್ತಾರೆ, ಏನಯ್ಯ ನಿಮ್ಮ ಗಲಾಟೆಗೆ ಬಂದ್ರೆ ಕೂತ್ಕೊಳ್ರಿ. ಆ ಪೊಲೀಸ್ನವರು ಹುಲಿ ಸಿಂಹ ಚಿರತೆ ಇದ್ದೆ, ನೀನು ನನ್ನ ಜಮೀನಲ್ಲಿ ಇದು ಮಾಡ್ಬಿಡ್ತಾ ಹೋಗಿ ಲಾಯರ್ಗೆ ಹಾಕ್ತಾನೆ. ಈಗ ಲಾಯರ್ ಏನು, ಅವನು ಹುಲಿ ಸಿಂಹ ಚಿರತೆ, ನೋಟಿಸ್ ಕಳಿಸ್ತಾ ಅಲ್ಲಿಂದ ಅಲ್ಲಿಂದ ಬಂತು ಇಲ್ಲಿಂದ ಬಂತು ಇದೆಲ್ಲವೂ ಕೂಡ. ಸೊ ಹುಲಿ ಸಿಂಹ ಚಿರತೆ ಅಂದ್ರೆ ನೀವು ಕಾಡು ಪ್ರಾಣಿಗಳಿಗೆ ಹೋಲಿಸ್ಕೊಂಬೇಡಿ, ದೊಡ್ಡವರು, ಅಧಿಕವಾಗಿರೋರು, ರೌಡಿಗಳು ಯಾರೋ. ಅಣ್ಣ ನನ್ನ ಮನೇಲಿ ಬಾಡಿಗೆ ಕೊಡ್ತಾ ಇಲ್ಲ ಅಣ್ಣ, ಒಂದು ವರ್ಷ ಹನ್ನೊಂದು ತಿಂಗಳಾಯ್ತು ಬಾಡಿಗೆನೇ ಕೊಟ್ಟಿಲ್ಲ, ಕೇಳಿದ್ರೆ ಎದುರ್ಸಕ್ಕೆ ಹೋಗ್ತಾನೆ, ಬೆದರ್ಸಕ್ಕೆ ಹೋಗ್ತಾನೆ, ಏನಾದರೂ ಮಾಡಿ ದಯವಿಟ್ಟು ಈಸ್ಕೊಡ್ರಣ, ನಾನು ಇ ಎಮ್ ಐ ಕಟ್ಟಬೇಕು, ಕಟ್ಟಿಲ್ಲ. ರೌಡಿಗಳು ದೇವ್ ಮೂರು ತಿಂಗಳು ಬಾಡಿಗೆ ನನಗೆ ಕೊಡಬೇಕು, ಅವನ ಹತ್ರ ವಸೂಲಿ ಮಾಡಿಕೊಡ್ತೀನಿ, ಕ ಖಂಡಿತವಾಗ್ಲೂ ಅಣ್ಣ. ಇವನು ವಸೂಲಿ ಮಾಡೋಕ್ಕಾಗಲ್ಲ, ರೌಡಿಗೆ ಹೇಳ್ದ, ಅವನು ಹೋದ, ಒಂದು ನಾಲ್ಕು ತಡ್ತ ಬೆಗ್ದ, ನನ್ನ ಮಗನೇ ಕೊಡು ಇಲ್ಲ ಖಾಲಿ ಮಾಡು ಅಂತ ಅಡ್ವಾನ್ಸ್ ಕೊಟ್ಟಿದ್ದ, ಅದಕ್ಕೆ ಅದಕ್ಕೆ ವಜಾ ಮಾಡ್ಕೊ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟ. ಇವನಿಗೊಂದಷ್ಟು ಫೀಸ್ ತಗೊಂಡ. ಈಗ ಇವನು ಹುಲಿ ಸಿಂಹ ಚಿರತೆ.
ಸೊ ಹುಲಿ ಸಿಂಹ ಚಿರತೆ ಅಂದರೆ ಅವನಿಗೆ ಶಕ್ತಿ ಇದೆ, ಧೈರ್ಯ ಇದೆ, ಅವನು ರಕ್ಷಣೆ ಮಾಡೋದು ಗೊತ್ತಿದೆ. ಅವನು ಒಡೆದು ಬಡ್ದಾದ್ರೂ ರಕ್ಷಣೆ ಮಾಡ್ತಾನೆ, ಇಲ್ಲ ಸಾಫ್ಟಾಗಾದ್ರೂ ರಕ್ಷಣೆ ಮಾಡ್ತಾನೆ. ಈಗ ಇಲ್ಲಿ ಯಾರೋ ಬಂದಿದ್ದು ನನಗೆ ನಿಮಗೆ ಸಾಕಷ್ಟು ಬಾರಿ ಹೇಳಿದ್ವಿ, ನನ್ನ ಲೈಫಲ್ಲಿ ಅತ್ಯದ್ಭುತವಾಗಿ ದೊಡ್ಡ ದೊಡ್ಡದನ್ನು ಮಾತ್ರ ನೆನ್ಪಿಟ್ಕೊಂಡಿರ್ತೀನಿ. ಹದಿಮೂರು ವರ್ಷ ಆಗಿದೆ ಮನೆ ಸೇಲಾಗಲಿಲ್ಲ. ಹದಿಮೂರು ವರ್ಷ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಕೇಳಿದ್ದೀನಿ, ಐದು ವರ್ಷನೂ ಕೇಳಿದ್ದೀನಿ, ಬಟ್ ಹದಿಮೂರು ವರ್ಷ ನಾನು ಯಾವತ್ತೂ ಕೇಳಿಲ್ಲ, ಮುಂದೆ ಕೇಳಕ್ಕೆ ಸಾಧ್ಯನೂ ಇಲ್ಲ ಅನ್ಸುತ್ತೆ. ಹದಿಮೂರು ವರ್ಷದಿಂದ ಮನೆ ಸೇಲ್ ಆಗಲಿಲ್ಲ. ನೂರೆಂಟು ದಿವಸದಲ್ಲಿ ಸೇಲ್ ಮಾಡ್ಕೊಡ್ತೀನಿ ಕಣೆ, ನನ್ನ ಪರ್ಸೆಂಟೇಜ್ ಇಷ್ಟು, ಹತ್ತು ಪರ್ಸೆಂಟ್ ಕೊಟ್ಬಿಡು, ಇಷ್ಟು ಅಡ್ವಾನ್ಸ್ ಕೊಡು, ಕೆಲಸ ಆದ್ಮೇಲೆ ಇಷ್ಟು. ನೂರ ಎಂಟನೇ ದಿವಸ ಒಂಬತ್ತನೇ ದಿವಸಕ್ಕೆ ಸೇಲ್ ಆದರೂ ನಿನ್ನ ಹತ್ರ ದುಡ್ಡು ಇಸ್ಕೊಳ್ಳಲ್ಲ. ನಾನು ಇಲ್ಲಿ ಬಲಿಷ್ಠನೇ, ರೌಡಿ ಅಂತ ತಿಳ್ಕೊಳ್ಳಿ, ಸ್ಪಿರಿಚುವಲ್ ರೌಡಿ. ಸೊ ಅದು ಸೂಕ್ಷ್ಮವಾಗಿ ಒಡೆದು ಬಡ್ದು ಬೈದಲ್ಲ, ನನ್ನ ವಿದ್ಯೆಗಳನ್ನು ಉಪಯೋಗಿಸಿ ಅದು ಸೇಲ್ ಆಗೋಯ್ತು. ಎಪ್ಪತ್ಮೂರು ದಿವಸಕ್ಕೆ ರಿಜಿಸ್ಟ್ರೇಷನ್ನೇ ಆಗೋಯ್ತು. ಇಲ್ಲಿಂದ ಹೋದ, ಒಂದು ತಿಂಗಳೊಳಗಡೆ ಬಂದರು, ಪತ್ರ ತಗೊಂಡೋದ್ರು, ಅಡ್ವಾನ್ಸ್ ಕೊಟ್ಟರು. ಒಂದು ಮೂರು ತಿಂಗಳಲ್ಲಿ ನಾವು ರಿಜಿಸ್ಟರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಒಂದೂವರೆ ತಿಂಗಳಿಗೆ ರಿಜಿಸ್ಟರ್ ಆಗ್ಬಿಡ್ತು. ಎಪ್ಪತ್ಮೂರು ದಿವಸದಲ್ಲಿ ಕ್ಲಿಯರ್ ಆಗೋಯ್ತು. ಸೊ ಹದಿಮೂರು ವರ್ಷದಿಂದ ಆಗದೆ ಇರೋದು ನೂರ ಎಂಟು ದಿವಸದಲ್ಲಿ ಹೇಗಾಯಿತು, ಹೇಗೆ ಸಾಧ್ಯ? ಆ ರೌಡಿ ಹೆಂಗೆ ಅವನನ್ನು ವಸೂಲಿ ಮಾಡಿ ಮನೆ ಖಾಲಿ ಮಾಡಿಸಿದ್ನೋ ಅದೇ ಥರ ನನಗೂ ಇಲ್ಲಿ ಕೆಲವೊಂದು ಸೂಕ್ಷ್ಮ ವಿದ್ಯೆಗಳು ಗೊತ್ತಿರೋದ್ರಿಂದ, ಸ್ಥೂಲ ವಿದ್ಯೆಗಳು, ಸೂಕ್ಷ್ಮ ವಿದ್ಯೆಗಳು, ಅದನ್ನು ನಾನು ಸಾಲ್ವ್ ಮಾಡಿಕೊಟ್ಟೆ. ಸೊ ಈಗ ನಾನು ಹುಲಿ ಸಿಂಹ ಚಿರತೆ. ಸೊ ಹುಲಿ ಸಿಂಹ ಚಿರತೆ ಅಂತಂದರೆ ಬಲಿಷ್ಠರು ಅಂತ, ಅಥವಾ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ತಿಳ್ಕೊಳ್ಳಿ, ಅವರು ವೃತ್ತಿಪರರು ಅಂತ ತಿಳ್ಕೊಳ್ಳಿ. ಅವ್ರ ಕೈಯಲ್ಲಿ ಮಾಡೋದಕ್ಕೆ ಸಾಧ್ಯವಿದೆ, ಖಂಡಿತವಾಗ್ಲೂ ಸಾಧ್ಯವಿದೆ. ಅವರನ್ನು ನಾನು ಇಲ್ಲಿ ಸಂಖ್ಯೆ ಅನ್ಲಕ್ಕಿ ನಂಬರ್ ಅಂತ ಏನು ಕರಿತಾ ಇದ್ರಿ, ಅದು ಅನ್ಲಕ್ಕಿ ನಂಬರ್ ಅಲ್ಲ, ಅದು ಬಲಿಷ್ಠವಾಗಿರೋದು ಅಂತ.